ಶಕುಂತಲ, ಲೇ ಶಕುಂತಲ, ಬೇಗ ಬಾರೆ ಹೊರಗಡೆ.
ಏನ್ರಿ, ಯಾಕೆ ಹೋಗ್ತಾ ಇದ್ದೀರಾ? ಏನ್ ಬೇಕು? ಏನ್ ಸೂಟ್ಕೇಸು? ಎಲ್ಲಿ ಹೋಗ್ತಿದ್ದೀರಾ?
ಶಕುಂತಲ, ಹತ್ತಿ ವ್ಯಾಪಾರದಲ್ಲಿ ವಿಪರೀತ ಹಣ ಹೂಡಿದ ಸಲುವಾಗಿ ಅರ್ಜೆಂಟ್ ಆಗಿ ನಾನು ಹೈದರಾಬಾದ್ಗೆ ಹೋಗಬೇಕಾಗಿದೆ. ಈ ಸಲ ಹತ್ತಿ ವ್ಯಾಪಾರದಲ್ಲಿ ಸಿಕ್ಕಾಪಟ್ಟೆ ಲಾಭ ಹೊಡೆಯಬಹುದು. ನಾನು ಮರಳಿ ಊರಿಗೆ ಬರಲು ಸುಮಾರು ಹತ್ತು ಹದಿನೈದು ದಿವಸ ತಡವಾಗಬಹುದು. ಅಲ್ಲಿವರೆಗೆ ನಿನ್ನ ಮನಸ್ಸಿಗೆ ಏನು ಬೇಜಾರು ಮಾಡಿಕೊಳ್ಬೇಡ ಶಕುಂತಲ.
ಅಲ್ಲ ರೀ, ನಾನು ನೋಡ್ತಾನೆ ಇದ್ದೀನಿ, ಮದುವೆಯಾಗಿ ಒಂದು ವರ್ಷ ಆದ್ರೂ ಒಂದು ವಾರ ಕೂಡ ನೀನು ಜೊತೆಗೆ ಚೆನ್ನಾಗಿಲ್ಲ. ಯಾವಾಗ್ಲೂ ವ್ಯಾಪಾರ ಅಂತ ವ್ಯಾಪಾರ ಅಂತ ಮಾಡ್ಕೊಂಡು ಹೆಂಡ್ತಿನ ಮರೆತು ಊರು ತಿರುಗ್ತಾ ಹೋಗ್ತಿರಲ್ಲ. ಹೆಂಡತಿ ಮೇಲೆ ನಿಮ್ಗೆ ಕಾಳಜಿನೇ ಇಲ್ವಾ? ನನಗೂ ಕೂಡ ಆಸೆ ಆಕಾಂಕ್ಷೆಗಳಿವೆ. ನನ್ನ ಗಂಡನ ಜೊತೆಗೆ ನಾನು ಅವ್ರ ಆಶಯದಲ್ಲಿ ನಕ್ಕು ನಲಿಬೇಕಂತ ಆಸೆಗಳನ್ನ ತುಂಬಿಕೊಂಡಿದ್ದೀನಿ. ಆದ್ರೆ ನೀವು ಮಾತ್ರ ಒಂದು ದಿನಾನು ನನ್ನ ಜೊತೆಗೆ ನಗನಗ್ತಾನೆ ಇಲ್ಲ. ನೋಡಿ, ನೀವು ಇವತ್ತು ಹೋಗ್ಬೋದು, ಹ್ಮ್ ಮತ್ ನಾಳೆ ಹೋಗ್ಬರಂತೆ.
ನೋಡ್ ಶಕುಂತಲ, ಮಾಡಿಕೊಂಡ ಮಡದಿಯೊಂದಿಗೆ ಮನೆಯಲ್ಲಿ ಕಾಲಹರಣ ಮಾಡುತ್ತಾ ಸಮಯ ಕಳೆದರೆ ಸಂಸಾರ ಸುಗಮವಾಗಿ ಸಾಗಲಾರದು. ಸುಖ ಸಂಪತ್ತು ಐಶ್ವರ್ಯದಿಂದ ಬದುಕಬೇಕಾದ್ರೆ ನಾವು ಮೊದಲು ನಮ್ಮ ಜೀವನದಲ್ಲಿ ಹಣ ಗಳಿಸಬೇಕು. ಹಣ ಗಳಿಸಿದ ಮೇಲೆ ನಾನು, ನೀನು, ನಮ್ಮ ಮಕ್ಕಳು ಎಲ್ಲರೂ ಐಶ್ವರ್ಯದ ಭೋಗದಲ್ಲಿ ಕಾಲ ಕಳೆಯಬಹುದು. ಶಕುಂತಲ, ಹಾಗೂ ಈ ವಯಸ್ಸಿನಲ್ಲಿ ನಿನಗೆ ಅರ್ಥವಾಗಲಾರದು. ನಾನು ಎಲ್ಲಿಗೆ ಹೋದರೂ ಎಂಟತ್ತು ದಿವಸದಲ್ಲಿ ಮನೆಗೆ ಬರುತ್ತೇನೆ. ಮೇಲಾಗಿ ಈ ಮನೆಯಲ್ಲಿ ನಿನಗೆ ಯಾವುದು ಕಡಿಮೆ ಇದೆ ಹೇಳು? ಹರ ಮನೆಯಂತ ಮನೆ, ಮುತ್ತಿನಂತ ಮಾವ, ಎತ್ತ ತಾಯಿಯಂತಿರುವ ನನ್ನ ಹತ್ತಿಗೆ ಊಟ ಉಪಚಾರಕ್ಕಾಗಿ ಯಾವುದು ಕಮ್ಮಿ ಇಲ್ಲ. ನೀನು ಏನಾದರೂ ತರಿಸಿಕೊಳ್ಬೇಕಾದರೆ ಹಣದ ತಿಜೋರಿ ನಿನ್ನ ಕೈಯಲ್ಲಿದೆ. ಹೀಗಿರುವಾಗ ನನ್ನ ಬಿಟ್ಟು ನಾಲ್ಕು ದಿವಸ ಇರೋದಕ್ಕೆ ಅಷ್ಟೊಂದು ಬೇಸರವೇ ನಿನ್ನ ಮನಸ್ಸಿಗೆ?
ಬೇಸರ ಅಲ್ಲ ರೀ, ಮನಸ್ಸಿಗೆ ತುಂಬಾ ನೋವಾಗುತ್ತೆ.
ಯಾಕೆ ಶಕುಂತಲ?
ಮಾನಸಿಕವಾಗಿ ಮರುಗುವ ರೋಗಿಯನ್ನ ಅರಮನೆಂತ ಮನೆಯಲ್ಲಿಟ್ಟು ಹುಲ್ಲಿನ ಹಾಸಿ ಮೇಲೆ ಮಲಗಿಸಿದ್ರೆ ಏನು ಪ್ರಯೋಜನ? ಆ ರೋಗಿಯ ರೋಗಿಯ ತಕ್ಕಂತೆ ಚುಚ್ಚುಮದ್ದು, ಮಾತ್ರೆ, ಆ ರೀತಿ ಔಷಧ ಕೊಟ್ರೆ ಏನೋ ಸ್ವಲ್ಪ ಮಟ್ಟಿಗೆ ರೋಗಿಯ ರೋಗ ವಾಸಿ ಆಗ್ಬಹುದು. ಅದನ್ನ ಬಿಟ್ಟು ಅರಮನೆಯಲ್ಲಿಟ್ರೆ ಆ ರೋಗಿಯ ರೋಗ ಆರಾಮಾಗುತ್ತೆ ಏನ್ರಿ?
ಅಂದ್ರೆ ನೀ ಹೇಳುವ ಮಾತು
ನೋಡಿ, ಈ ಮನೆಯಲ್ಲಿ ಉಣ್ಣಲು ತಿನ್ನಲು ನನಗೆ ಯಾವುದಕ್ಕೂ ಕೊರತೆ ಇಲ್ಲ. ಆದ್ರೆ ನೀವು ರಸಿಕರಾಗಿ ನನ್ನ ಜೊತೆಗೆ ಈ ಮನೇಲಿ ನಗನಗ್ತಾ ಇರ್ಬೇಕಂತ ನನ್ನ ಆಸೆ.
ನೋಡು ಶಕುಂತಲ, ಮಾಡಿಕೊಂಡ ಮಡದಿ ಮಾಡಿಕೊಂಡ ಮಡದಿಯನ್ನು ಬೆಲ್ಲದ ಮುದ್ದೆ ಎಂದು ತಿಳಿದು ಸದಾ ಬೆಲ್ಲವನ್ನು ತಿನ್ನುತ್ತಾ ಮನೆಯಲ್ಲಿ ಕುಳಿತರೆ ಬದುಕಿನ ಬಂಡೆ ಮುಂದೆ ಹೇಗೆ ಸಾಗಬೇಕು ಶಕುಂತಲ? ಶ್ರಮ ಅನುಸಾರವಾಗಿ ಹೆಂಡತಿ, ಬಂಧು, ಬಳಗ ಎಲ್ಲದರಲ್ಲಿ ಬೆರೆತೋಗಬೇಕು. ಅಂದಾಗ ಮಾತ್ರ ಬದುಕಿಗೊಂದು ಬೆಲೆ ಬರುವುದು. ಶಕುಂತಲ, ಉದ್ಯೋಗ ಬಿಟ್ಟು ಬರೀ ನಿನ್ನ ಮುಖ ನೋಡುತ್ತಾ ಮನೆಯಲ್ಲಿ ಕುಳಿತರೆ ನೋಡಿದ ಜನ ಏನೆಂದರು ಶಕುಂತಲ?
ಅಂದ್ರೆ ನೀವು ಹೋಗ್ಬೇಕಂತ ಖಚಿತವಾಗಿ ನಿರ್ಧಾರ ಮಾಡ್ಕೊಂಡಿದ್ದೀರಾ? ನನ್ನ ಮಾತಿಗೆ ಮಾನ್ಯತೆ ಇಲ್ವೇ?
ನೋಡು ಶಕುಂತಲ, ಗಂಡ ಹೆಂಡತಿ ಅಂದ ಮೇಲೆ ಒಬ್ಬರಿಗೊಬ್ಬರು ಅನುಸರಿಸಿಕೊಂಡು ಹೋಗ್ಬೇಕು. ಯಾವುದೇ ಒಂದು ವಿಷಯವನ್ನು ಪ್ರತಿಷ್ಠೆಗೆ ತೆಗೆದುಕೊಂಡೋಗಿ ನಮ್ಮ ನಮ್ಮಲ್ಲಿ ವಿರಸಗೊಳಿಸಿಕೊಳ್ಳುವುದು ಸರಿಯಲ್ಲ. ನಾನು ಸದಾ ನಿನ್ನ ಮಾತಿಗೆ ಮಾನ್ಯತೆ ನೀಡುತ್ತಲೇ ಬಂದಿದ್ದೇನೆ. ಇವತ್ತು ಮಾತ್ರ ನಾನು ಹೈದರಾಬಾದಿಗೆ ಹೋಗಲೇಬೇಕು. ಯಾಕಂದ್ರೆ ಹತ್ತಿ ವ್ಯಾಪಾರದಲ್ಲಿ ಹತ್ತು ಲಕ್ಷ ರೂಪಾಯಿ ಬಂಡವಾಳ ಹೂಡಿದ್ದೇನೆ. ನಾಳೆ ಹೆಚ್ಚು ಕಡಿಮೆ ಏನಾದ್ರೂ ಆದ್ರೆ ನಮ್ಮ ಮನೆ ಮುಚ್ಚಿ ಹೋಗುತ್ತದೆ ಕಣೆ.
ಅಷ್ಟೊಂದು ಹೊಣೆ ನೀವೇ ಹೊತ್ಕೋಬೇಕು ರೀ. ಹೆಚ್ಚಿಗೆ ಲಾಭ ಆದ್ರೆ ನಿಮ್ಮ ಅಣ್ಣ ಏನು ಹೆಚ್ಚಿಗೆ ಲಾಭ ಕೊಡ್ತಾರ? ಸೂಚಕದ ಮಣ್ಣು ಕೂಡ ಅವನು ತೆಗೆದುಕೊತಾನೆ. ಅದಲ್ಲದೆ ನೀವು ವ್ಯಾಪಾರ ವ್ಯಾಪಾರ ಅಂತ ತಿರ್ತಾ ಹೋಗ್ಬೇಡಿ. ನಿಮ್ಮ ಅಣ್ಣ ಮಾತ್ರ ಹೆಂಡತಿ ಜೊತೆಗೆ ಈ ಮನೆಯಲ್ಲಿ ಆರಾಮಾಗಿ ಬಿದ್ದಿರ್ತಾನೆ.
ಶಕುಂತಲ, ದಯವಿಟ್ಟು ನಮ್ಮ ಅಣ್ಣನ ಬಗ್ಗೆ ಅಪಸ್ವರ ಎತ್ತಬೇಡ. ಅವನು ದೇವರಂತ ಮನುಷ್ಯ. ಇನ್ನೊಬ್ಬರ ಬಗ್ಗೆ ಎಲ್ಲ ಸಲತ್ತು ಮಾತನಾಡುವುದು ಸರಿಯಲ್ಲ ಕಣೆ. ಅವನು ನನ್ನಂತೆ ದುಡಿಯುತ್ತಾನೆ. ಶಕುಂತಲ, ನಾನು ವ್ಯಾಪಾರ ಮಾಡುವಣ ನಮ್ಮ ಮನೆಯ ಸ್ವಂತ ಹಣ ಅಲ್ಲ, ನಿನ್ನ ತವರು ಮನೆಯ ಹಣ ಅಂತ ನನಗೂ ಚೆನ್ನಾಗಿ ಗೊತ್ತು. ನಿನ್ನ ತಂದೆ ತಾಯಿಯರು ಕೊಟ್ಟ ಹಣದಿಂದ ನಾವು ಪುಣ್ಯವಂತರಾಗಿದ್ದೀವಿ. ಈ ಒಂದು ಉಪಕಾರದಲ್ಲಿ ನಮ್ಮ ಅಣ್ಣ ನಮ್ಮ ಅತ್ತಿಗೆ ನಿಲ್ಲಿಸುವುದು ಸರಿಯಲ್ಲ ಕಣೆ.
ಹಾ, ನೀವಿಲ್ಲ ಸಮಯದಲ್ಲಿ ನಿಮ್ಮ ಅತ್ತಿಗೆ ನನ್ ಮೇಲೆ ಅಧಿಕಾರ ನಡೆಸ್ತಾಳೆ, ಇದು ಯಾರಿಗ್ ಗೊತ್ತಾ? ಅದಲ್ಲದೆ ಅವಳ ಕೈಯಲ್ಲಿ ನನ್ನ ಕತ್ತಿ ಅಂತ ಕಾಣ್ತಾ ಇದ್ದಾಳೆ ನಿಮ್ಮ ಅತ್ತಿಗೆ.
ಶಕುಂತಲ, ಈ ವಿಷಯ ವಿಚಾರ ಮಾಡುವಷ್ಟು ಸಮಯ ಸದ್ಯ ನನಗಿಲ್ಲ. ನಾನು ಬಂದ ಮೇಲೆ ಎಲ್ಲವನ್ನು ವಿಚಾರ ಮಾಡ್ತೇನೆ. ಅಲ್ಲಿವರೆಗೂ ನೀನು ಈ ಮನೆಯಲ್ಲಿ ತುಂಬಾ ಶಾಂತಿಯಿಂದ ಇರಬೇಕು. ಹಾ ಶಕುಂತಲ, ನಾನು ಹೋಗಲು ಆಸ್ಪದ ಕೊಡುವೆ?
ಸರಿ ಹೋಗಿ, ಬೇಗ ಬರ್ಬೇಕು.
ಆಯ್ತು ಚಿನ್ನ, ನಾಲ್ಕೇ ದಿವಸದಲ್ಲಿ ಬರುತ್ತೇನೆ. ಶಕುಂತಲ, ಎಲ್ಲಿ ನಾನು ಹೋಗುವ ಒಂದ್ಸಲ ನಗ್ತೀಯ? ನಗು ನೋಡೋಣ.
ಬರೀ ನಗಸ್ತೀರಾ ಅಥವಾ?
ಏನು ಕುಣಿಸೋದು ಗೊತ್ತಾ?
ಹಾ, ನೀನ್ ನಗಿಸೋದು ಬೇಡ, ಕುಣಿಸೋದು ಬೇಡ. ನಿಮ್ಮ ಮಧುರ ಕಂಠದಿಂದ ಹೊರಬೀಳಲಿ ಒಂದು ಗಾನ.
ಕವನ ಹೇಳುವ ಕವಿ ನಾನಾದರೆ ನರ್ತಿಸುವ ನಾಟ್ಯರಾಣಿ ನೀನಾಗಬೇಕು ಶಕುಂತಲ.